ದಸರಾ ಉದ್ಘಾಟಕರ ಬದಲಾವಣೆಗೆ ಕಾನೂನು ಸಮರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಈ ಬಗ್ಗೆ ಕೋರ್ಟ್ ಮೊರೆ ಹೋಗಿದ್ದಾರೆ. ನ್ಯಾಯಾಲಯ ಈ ವಿಚಾರವನ್ನ ನೋಡಿಕೊಳ್ಳುತ್ತೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗಾಗಲೇ banu mushtaq ಅವರ ಆಯ್ಕೆ ಮಾಡಲಾಗಿದೆ. ಬಟ್ 3 PIL ಅನ್ನ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದೆ. ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹೋರಾಟಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಈಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ದಸರಾ ಸಾಂಸ್ಕೃತಿಕವಾಗಿ ನಡೀತಾ ಇರುವಂತಹ ಕಾರ್ಯಕ್ರಮ, ಒಂದು ಜಾತಿ ಅಥವಾ ಧರ್ಮಕ್ಕೆ ಇದು ಸೇರಿದ್ದಲ್ಲ, ಆದ್ರೆ ಬೇರೆ ರೀತಿ ರಾಜಕೀಯವಾಗಿ ವಿರೋಧ ಮಾಡ್ತಿದ್ದಾರೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಬಿಜೆಪಿಯ ವಿರುದ್ಧ ಗರಂ ಆಗಿ ಮಾತನಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿರೋದು ಅಂದ್ರೆ ಈಗಾಗಲೇ ವಿಶೇಷ ಅತಿಥಿಯಾಗಿ ಆಯ್ಕೆ ಮಾಡಿರೋದು banu mushtaq ಅವ್ರನ್ನ. ಕಾರಣ ಎದೆಯ ಹಣತೆ ಅನ್ನುವಂಥ ಒಂದು ಕವನ ಸಂಕಲನಗಳ ಬುಕ್ಕನ್ನು ಏನು ಅವ್ರು ಬರೆದಿದ್ರು ಅದರ ಟ್ರಾನ್ಸ್ಲೇಟ್ ಆಯಿತು. ತದನಂತರದಲ್ಲಿ ದೀಪಾ ಬಸ್ತಿ ಹಾಗೂ ಅವರಿಗೆ ಇಬ್ರಿಗೂ ಕೂಡ, banu mushtaq ಅವರಿಗೆ ಇಬ್ರಿಗೂ ಬೂಕರ್ ಪ್ರಶಸ್ತಿಯನ್ನು ಕೊಡಲಾಯಿತು. ತದನಂತರದಲ್ಲಿ banu mushtaq ಅವರು ಪುಸ್ತಕ ಬರೆದಿದ್ದು ಅನ್ನುವಂಥ ಕಾರಣಕ್ಕೆ, ಬೂಕರ್ ಪ್ರಶಸ್ತಿ ಸಿಕ್ತು ಅನ್ನುವಂಥ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರು ದಸರಾ ಉದ್ಘಾಟನೆಯನ್ನ ಮಾಡುವಂಥವ್ರು banu mushtaq ಅಂತೇಳಿ ಒಂದು ಘೋಷಣೆ ಮಾಡಿದ್ರು. ಅಲ್ಲಿಂದ ಶುರುವಾಗಿರುವಂಥ ವಾದ ವಿವಾದಗಳಿವು. ಅವರು ಉದ್ಘಾಟನೆ ಮಾಡೋದೇ ಬೇಡ, ಕನ್ನಡಾಂಬೆಗೆ ಅವಮಾನ ಮಾಡಿದ್ದಾರೆ ಅಂತ. ಮತ್ತೊಂದು ಕಡೆ 3 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಕೂಡ ಕೋರ್ಟ್ಗೆ ಸಲ್ಲಿಕೆ ಆಗಿದ್ದಾವೆ. ಅವರನ್ನ ಈ ಉದ್ಘಾಟನೆಯಿಂದ ದೂರ ಇಡಬೇಕು, ಬೇರೆಯವರನ್ನ ಆಯ್ಕೆ ಮಾಡಬೇಕು, ಅವರು ನಮ್ಮ ಕನ್ನಡಾಂಬೆಗೆ ಅವಮಾನ ಮಾಡಿದ್ದಾರೆ, ಹೀಗಾಗಿ ಅವರು ಉದ್ಘಾಟನೆ ಮಾಡೋದೇ ಬೇಡ ಅಂತ. ಬಟ್ ಈಗ ಸಿಎಂ ಸಿದ್ದರಾಮಯ್ಯನವರು ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ದಸರಾ ಅಂತ ಬಂದ್ರೆ ಯಾವುದೋ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಇದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾವು